ಇಂಡಿಯಾದ ಪ್ರಪ್ರಥಮ lady I P S officer, lady I P S.
ಹೌದು, ಶಾಸ್ತ್ರ
ಆಮೇಲೆ ನೋಡಿದ್ರಲ್ಲ ನೀವು ತುಂಬ ಅವರ ಸ್ಟೋರಿ ಇಟ್ಕೊಂಡೆ ಅನೇಕ ಸಿನಿಮಾಗಳು ಬಂತು. ಕರ್ತವ್ಯಂ ಅಂತ ಒಂದು ಸಿನಿಮಾ ಮಾಡಿದರು, ಇದೇ ರಾಜಮೌಳಿ ಮಾಡಿದರು ವಿಜಯಶಾಂತಿಯನ್ನವರನ್ನು ಇಟ್ಕೊಂಡು. ಆಮೇಲೆ ಉಡಾನ್ ಅಂತೇಳಿ ಒಂದು ಸೀರಿಯಲ್ ಬರ್ತಾಯಿತ್ತು, ಲಲಿತಾ ದೇವಿ ಅಂತೇಳಿ ಸರ್ಫ್ನ ಒಬ್ಬರು ಮೇಡಮ್ಮು ಉಡಾನ್ ಅಂತೇಳಿ. ಅಂದರೆ ಆ ಉಡಾನ್ ನೋಡಿಬಿಟ್ಟು ಅಥವಾ ಕಿರಣ್ ಬೇಡಿ ಅವರನ್ನು ನೋಡಿಬಿಟ್ಟು ಅನೇಕ ಹೆಣ್ಮಕ್ಳು I P S ಆಗಿದ್ದಾರೆ, ಇನ್ಸ್ಪಿರೇಷನ್ ಮಾದರಿಯಾಗಿದ್ದಾರೆ.
ಮಾದರಿ. ಹೌದು,
ಆಮೇಲೆ ಇಷ್ಟೆಲ್ಲ ಅದರ ಹೊರತಾಗಿ ಕಿರಣ್ ಬೇಡಿ ಫೇಮಸ್ ಆಗಿದ್ದು ಯಾವುದಕ್ಕೆ ಅಂತಂದರೆ, ಒಂದು ಘಟನೆ ನಡೆಯುತ್ತೆ. ಇಂದಿರಾ ಗಾಂಧಿಯವರು ಭಾರತದ ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ. ಇವರು ಡೆಲ್ಲಿಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ. ಕೆಲಸ ಮಾಡ್ಕೊಂಡಿರ್ಬೇಕಾದ್ರೆ ಒಂದು ದಿವಸ ಪ್ರಧಾನಿಗಳ ಕಾರ್ ಏನೋ ಒಂದು ಕಡೆ ಪಾರ್ಕಿಂಗ್ ಆಗಿರುತ್ತಂತೆ, ರಾಂಗ್ ಪ್ಲೇಸಲ್ಲಿ ಪಾರ್ಕಿಂಗ್ ಆಗಿರುತ್ತಂತೆ. ಇವರು ಚಲನ್ ಬರೆದು ಹೋಗ್ತಾರಂತೆ. ಯಾವುದಕ್ಕೆ?
ಪ್ರಧಾನಿಯವ್ರ ಕಾರು.
ಪ್ರಧಾನಿಗಳ ಕಾರ್ಗೆ.
ಹ್ಮ್,
ನೋಡಿ, ಆ ಪ್ರಧಾನಿಗಳು ಕೂಡ ಅದನ್ನು ಹೆಂಗೆ ಮಾಡಿದ್ರು ಅಂತಂದರೆ ಗೊತ್ತಾಗ್ಬಿಡುತ್ತೆ ಯಾರು ಬರೆದ್ರು, I P S officer Kiran Bedi ಅಂತೇಳಿ.
Kiran Bedi.
ಇಂದಿರಾ ಗಾಂಧಿ ಏನು ಮಾಡಿದ್ರಂತೆ, ಇದು ಗೂಗಲಲ್ಲಿ ಕೂಡ ಇದೆ. ಇಂದಿರಾ ಗಾಂಧಿ ಏನು ಮಾಡಿದ್ರಂತೆ, ಆಕೆಗೆ ನಾಳೆ ಬಾ ಅಂತ ಹೇಳಿದ್ರಂತೆ.
ಹ್ಮ್,
ನಾಳೆ ಬಂದು ನಾಳೆ ನನ್ನ ಬೆಳಿಗ್ಗೆ ತಿಂಡಿ ಜೊತೆ ತಿಂಡಿಗೆ ಜಾಯಿನ್ ಆಗು ಅಂತೇಳಿ. ಅಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಎಲ್ಲದಕ್ಕೂ ರಿವೆಂಜ್ ತಗೊಳ್ಳೋದಲ್ಲ. ಏ ಯಾರು ನನಗೆ ಹಿಂಗೆ ಮಾಡಿದ್ರ ನೀವು ಅಂತೇಳಿ ಕೆಲವರು ತಗೊಳ್ಳದೆ, ಮುಖ್ಯಮಂತ್ರಿಗಳು ಅಥವಾ ಮತ್ತು ಯಾವುದಾದ್ರೂ ಮಂತ್ರಿಗಳು ಕಾರ್ಯಕ್ರಮ ಮಾಡುವ ಕರೆಂಟ್ ಹೋಯ್ತು ಅಂತಂದರೆ ಏ ಡಿಸ್ಮಿಸ್ ಮಾಡ್ರಿ ಅವನ್ನ, ಮತ್ತೊಂದು ಮಾಡ್ತಾರೆ.
ಹೌದು,
ಇಲ್ಲ, ಹಂಗೆ ಮಾಡಲಿಲ್ಲ ಅಂತೇಳಿ. ಹೌದಾ, ನೀನು ಕರ್ತವ್ಯ ನಿರ್ವಹಿಸಿದ್ದು.
ಹ್ಮ್,
ಒಬ್ಬ ಪ್ರಧಾನಿ, ಒಬ್ಬ ಮಂತ್ರಿ, ಒಬ್ಬ ಮುಖ್ಯಮಂತ್ರಿ, ಒಬ್ಬ ಯಾರೇ ಆಗಲಿ ಅವ್ರು ಮಾಡೋದು ಕೂಡ ಸರ್ಕಾರದ ಕೆಲಸವೇ, ಸಂವಿಧಾನಬದ್ಧವಾಗಿ ಮಾಡಬೇಕಾಗತ್ತೆ.
ಹೌದು, ಹ್ಮ್,
ಇವರು ಮಾಡಿದ್ದು ಅದೇ ಕೆಲಸವನ್ನು.
ಹ್ಮ್,
ಯಾಕಿದನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಸುನೀಲ್ ಹೇಳ ಹೇಳ್ದಾಗೆ ನೀವು ಇದನ್ನು ಇದು ಕನ್ವಿಕ್ಷನ್ ಆಗಿಲ್ಲ ಅಂತಂದರೆ, ಇದಕ್ಕೊಂದು ಶಿಕ್ಷೆ ಆಗಿಲ್ಲ ಅಂತಂದರೆ ನಿಮಗೆ ಕಾನೂನಿನ ಮೇಲೆ ಭರವಸೆ ಹೊರಟೋಗ್ಬಿಡ್ತದೆ.
ಹೌದು,
ಏ ಎಲ್ಲ ಸುಳ್ಳುರಿ, ದುಡ್ಡಿದ್ರೆ ಪವರ್ ಇದ್ದರೆ ಎಲ್ಲವೂ ಆಗುತ್ತೆ ಅಂತೇಳಿ. ಒಂದು ವೇಳೆ ಶಿಕ್ಷೆ ಆಯಿತು ಅಂತ ಇಟ್ಕೊಳ್ಳಿ, ಹಾಗಂತ ಇಲ್ಲಿ ದರ್ಶನ್ ಇದ್ದಾರೆ ಅವರಿಗೆ ಶಿಕ್ಷೆ ಅಂತಲ್ಲ, ಇಂಥ ಕೇಸ್ಗಳನ್ನು ನಾನು ಹೇಳ್ತಾ ಇರೋದು.
ಹ್ಮ್, ಹೌದು,
ನೋಡಿ, ಇಂಥ ಒಂದು ಕೇಸ್ ಆಗಿತ್ತು, ಈ ರೀತಿ ಆಗೋಗಿದೆ, ಎಲ್ಲರಿಗೆ ಶಿಕ್ಷೆ ಆಗಿದೆ ಅನ್ನುವಂಥದ್ದು ಆಗಬೇಕು ಅನ್ನೋದು ನಮ್ಮ ಆಶಯ.
ಹೌದು. ಓಕೆ, ಮುಂದಿನ ಸುದ್ದಿ ಕೊಡ ಗಮನ ಕೊಡೋಣ. ಕೊಲೆ ಮಾಡಿ ಅರೆಸ್ಟ್ ಆದ್ರೂ ಕೂಡ ಪವಿತ್ರ ಅವರ ದಿಮಾಕ್ ಮಾತ್ರ ಕಡಿಮೆ ಆಗಿಲ್ಲ. ಮಾಡಿದ್ದು ಪಾಪದ ಕೃತ್ಯ, ದಿಮಾಕಿಗೇನು ಕಮ್ಮಿ ಇಲ್ಲ. ಮಾಧ್ಯಮ ಕ್ಯಾಮ್ರಾ ಕಂಡ್ರೆ ಕಣ್ಣೀರ್ ಹಾಕ್ತಾರೆ, ಕ್ಯಾಮ್ರಾ ಇಲ್ಲದಾಗ ಪವಿತ್ರ ದಿಮಾಕು. ನಿನ್ನೆ ಆರೋಗ್ಯ ತಪಾಸಣೆಗೆ ಒಳಗಾಗಿದ್ದ ಪವಿತ್ರ ಪವಿತ್ರ ವಿಡಿಯೋ ಮಾಡ್ತಿದ್ರಂತೆ. ಅಲ್ಲಿದ್ದ ಸೆಕ್ಯೂರಿಟಿ ಗಾರ್ಡ್ ಹಿಂಬದಿ ಇದ್ದ ಪೊಲೀಸರಿಗೆ ಹೇಳಿದ್ರಂತೆ ಪವಿತ್ರ ಗೌಡ ವಿಡಿಯೋ ಮಾಡ್ತಿದ್ದಾರೆ ನೋಡಿ ಅಂತ. ಸೆಕ್ಯೂರಿಟಿ ಮೊಬೈಲ್ ಕಸಿದುಕೊಂಡಿದ್ದಾರೆ ಪೊಲೀಸರು. ಯಾರು ನನ್ನ ವಿಡಿಯೋ ಮಾಡೋ ಹಾಗಿಲ್ಲ ಅಂತ ಪವಿತ್ರ ಗೌಡ ವಾರ್ನ್ ಬೇರೆ ಮಾಡಿದ್ರು, ಕೈ ತೋರಿಸಿದ್ರಂತ ಸೆಕ್ಯೂರಿಟಿ ಗಾರ್ಡ್ಗೆ. ಪೊಲೀಸರಿಗೆ ಹೇಳಿದ್ದಷ್ಟೇ ಅಲ್ಲ, ಕೈ ಮಾಡಿದ್ದಾರೆ ಸೆಕ್ಯೂರಿಟಿ ಗಾರ್ಡ್ಗೆ. ಮಾಡಿದ್ದು ಪಾಪದ ಕೃತ್ಯ, ಆ ಪಶ್ಚಾತ್ತಾಪ ಇದೆಯಾ? ಅವ್ರ ಮುಖ ನೋಡಿದ್ರೆ ಅನಿಸ್ಲಿಲ್ಲ. ಯಾವಾಗ ಪವಿತ್ರ ಗೌಡ ಅವರ ನಿವಾಸಕ್ಕೆ ಕರೆದೊಯ್ದು ಸ್ಥಳ ಮಹಜರಿಗೆ ಮುಂದಾದ್ರು ಪೊಲೀಸರು ನಗ್ನಗ್ತಾ ಕೆಳಗಿಳಿದು ಬಂದ್ರು. ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯ್ತು ಸೋಷಿಯಲ್ ಮೀಡಿಯಾದಲ್ಲಿ. ಅದಾದ ಬಳಿಕ ಈಗ ನಿನ್ನೆ ಆರೋಗ್ಯ ತಪಾಸಣೆಗೆ ಅಂತ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಎಕ್ಸಾಕ್ಟ್ಲಿ ದೃಶ್ಯ ಗಮನಿಸ್ತಾ ಇದೀವಿ. ಸೆಕ್ಯೂರಿಟಿ ಗಾರ್ಡ್ ಅವ್ರು ವಿಡಿಯೋ ಮಾಡೋದಕ್ಕೆ ಮುಂದಾಗ್ತಾರೆ, ಅವ್ರಿಗೆ ಕೈ ಮಾಡಿದ್ದಲ್ಲದೆ ಪೊಲೀಸರಿಗೆ ಹೇಳಿ ಮೊಬೈಲ್ ಕಿತ್ ಕಿತ್ಕೊಳ್ಳೋ ತರ ಹೇಳ್ತಾರಂತೆ, ಕಿತ್ಕೊಂಡಿದ್ದಾರೆ ಕೂಡ.
ಓಕೆ, ಅಲ್ಲಿ ನೀವು ಗಮನಿಸಿ, ಅಲ್ಲಿ ಗಮನಿಸಿ, ಆಕೆ ಒಳಗೆ ಬರ್ತಾ ಇರ್ತಾಳೆ.
ಹೌದು.
ಆಗ ಅಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇದ್ದಾನಲ್ಲ, ಆ ಕಡೆ ಆ ಕಡೆ ಇದೆ ನೋಡಿ.
ಹ್ಮ್ ಹ್ಮ್
ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ನಿರಂಜನ್ ಹಿರೇಮಠ್, ನಿಮ್ಗೆ ಗೊತ್ತಿರಬಹುದು, ಇತ್ತೀಚೆಗೆ ಒಂದು ಹೆಣ್ಣು ಮಗಳು ಹುಬ್ಬಳ್ಳಿಯಲ್ಲಿ ಕೊಲೆಗೀಡಾದ್ಲು ನೇಹಾ.
ಹುಬ್ಬಳ್ಳಿಯಲ್ಲಿ
ಅವರ ತಂದೆ ನಿರಂಜನ್ ಹಿರೇಮಠ್, ಅವರ ಪಿ ಎ ಅವರ ಪಿ ಎ ಈರಣ್ಣ ವಿಜಯ್ ಅವರ ಅಪಹರಣಕ್ಕೆ ಮೂವರು ಯತ್ನ ಮಾಡಿದ್ರಂತೆ. ಮೂವರ ತಂಡದಿಂದ ನಿರಂಜನ್ ಹಿರೇಮಠ ಅವರ ಪಿ ಎ ವಿಜಯ್ ಉರ್ಫ್ ಈರಣ್ಣ ವಾಲ್ವೇಕರ್ ಗಲ್ಲಿ ಗಜಾನನ ಬ್ಯಾಂಕ್ ಹತ್ರ ಹುಬ್ಬಳ್ಳಿ ನಗರದಲ್ಲಿರುವ ವಾಲ್ವೇಕರ್ ಗಲ್ಲಿ ನಿರಂಜನ್ ಹಿರೇಮಠ ಪಿ ಎ ಅವರನ್ನ ನೋಡಿ, ವಿಜಯ್ ಹಿರೇಮಠ್, ನಿರಂಜನ್ ಹಿರೇಮಠ ಅವರ ಪಿ ಎ ಅವರನ್ನ ಅಪಹರಿಸುವಂಥ ಪ್ರಯತ್ನಗಳಾಯ್ತಂತೆ ಮೂವರಿಂದ. ಬಾ ಕಾರ್ ಹತ್ತು ಅಂತ ಹೇಳಿದ್ರಂತೆ. ನಾನು ಯಾಕೆ ಕಾರ್ ಹತ್ತಲಿ ಅಂತ ಹೇಳಿದ್ರಂತೆ. ಹತ್ತಲೇಬೇಕು ಅಂತ ಹೇಳೋಕೆ ವಿಜಯ್ ಹಿರೇಮಠ್ ತನ್ನ ಮೊಬೈಲಿಂದ ಅದನ್ನು ಶೂಟ್ ಮಾಡುವಂಥ ಪ್ರಯತ್ನ ಮಾಡಿದ್ರು ಅಂತ ಪ್ರಥಮ ಮಾಹಿತಿ. ಆ ಸಂದರ್ಭದಲ್ಲಿ ಅವರು ಓಡೋದ್ರು ಅಂತೇಳಿ, ಗೊತ್ತಿಲ್ಲ ಯಾವ ಕಾರಣಕ್ಕೆ ಅಂಥೇಳಿ. ಯಾಕಂದರೆ ನಿರಂಜನ್ ಹಿರೇಮಠ್ ಅಥವಾ ನಿರಂಜನ್ ಹಿರೇಮಠರವರ ಪಿ ಎ, ಆಮೇಲೆ ಮೊನ್ನೆ ಕೊಲೆಗೂ ಇದಕ್ಕೂ ಸಂಬಂಧ ಇದೆಯಾ ಇಲ್ಲೋ ಗೊತ್ತಿಲ್ಲ, ಯಾವ ಕಾರಣಕ್ಕಿರ್ಬೋದು ಅಂತೇಳಿ. ಯಾವುದಾದ್ರೂ ಡಾಕ್ಯುಮೆಂಟೇಷನ್ ಏನಾದ್ರು ಇದೆಯಾ?
ಬೈಟ್ ಬೈಟ್ ಇದೆ.
ಹಾಂ, ಓಕೆ, ಇದ್ರ ಬಗ್ಗೆ ಮಾತಾಡಿದ್ದಾರೆ.
ಇವತ್ತಿನ ಬೆಳಗಿನ ಜಾವ ಐದು ಗಂಟೆ ಸುಮಾರು ವಾರ್ಡ್ ನಂಬರ್ ಅರವತ್ತೆಂಟರಲ್ಲಿ ನನ್ನ ಏನು ಕಾರ್ಪೊರೇಟರ್ ಏರಿಯಾ ಬರ್ತಿತ್ತು, ಮಹಾನಗರ ಪಾಲಿಕೆಯ ಸದಸ್ಯನಾಗಿ ನನ್ನ ವಾರ್ಡ್ ಪಿ ಎ ಆದ ಈರಣ್ಣ ಹಿರೇಮಠ ಬೆಳಗ್ಗೆ ಏನೋ ಬೀದಿ ದೀಪ ಆಫ್ ಮಾಡಲಿಕ್ಕೆ ಹೋಗಿದ್ದ. ಯಾಕಂದರೆ ಸ್ಮಾರ್ಟ್ ಸಿಟಿಯಲ್ಲಿ ಮಾಡ್ತಕ್ಕಂಥ ವರ್ಕು ಅದು ಸೆನ್ಸರ್ ಹಾಳಾಗಿದ್ದರಿಂದ ಸಂಜೆ ಮುಂದೆ ಹಚ್ಚೋದಾಗಲಿ ಬೆಳಗ್ಗೆ ಬಂದ್ ಮಾಡೋದಾಗಲಿ ವಾರ್ಡ್ನ್ಯಾಗ ಅಡ್ಡಾಡ್ಕೊಂಡು ಬಂದ್ ಮಾಡ್ತಾನೆ. ಅಂಥ ಸಂದರ್ಭದಲ್ಲಿ ಯಾರೋ ಅನಾಮಯಕವಾಗಿ ಒಂದು ಮೂರು ಜನ ಕಾರ್ ತೊಗೊಂಡು ಬಂದು ಅವನು ಕಿಡ್ನ್ಯಾಪ್ ಮಾಡೋಕೆ ಪ್ರಯತ್ನ ಮಾಡಿದರು. ಇದರಿಂದ ನಾವು ಭಾಳ ಭಯದಿಂದ ಇದ್ದೇವೆ. ಅದಕ್ಕೆ ನಾವು ತ ಹಾಗೇ ಇಮಿಡಿಯೇಟ್ಲಿ ಅಲ್ಲಿಂದ ಅವ ಎಸ್ಕೇಪ್ ಆಗಿ ಇದಕ್ಕೆ ಒನ್ ಒನ್ ಟೂಗೆ ಕಾಲ್ ಮಾಡಿ ಅವ್ನ ಪೊಲೀಸರು ಕರೆಸಿ ಅವ್ರಿಗೆಲ್ಲ ಮಾಹಿತಿಯನ್ನು ಕೊಟ್ಟು ಅಲ್ಲಿ ಸರ್ಚ್ ಮಾಡಿದಾಗ ಅವ್ರು ಅಲ್ಲಿಂದ ಕಾಲು ಕಿತ್ತಿದ್ರು. ಅದ್ರ ಜೊತೆಗೆ ಹೋಗಿ ಘಂಟಿಕೇರಿ ಪೊಲೀಸ್ ಠಾಣೆ.
ಮಠ್ರವರು ಒಂದಿಗೆ ಫೋನದಲ್ಲಿದ್ದಾರೆ. ಹಿರೇಮಠ ನಮಸ್ಕಾರ.
ಹಲೋ,
ಹಿರೇಮಠ ನಮಸ್ಕಾರ.
ಯಾರು ಸರ್?
ನಾವು Republic Kannada ದಿಂದ ಮಾತಾಡ್ತಾ ಇದ್ದೀವಿ.
ಹಾಂ ಸರ್, ಹೇಳಿ ಸರ್. ನಾವು
ಕೇಳಿಸ್ತಾ ಇದೆಯಾ ಸರ್?
ಸರ್ ಲಿಂಗಸೂರು ಇಲ್ಲಿಗೆ ಬಂದಿದೆ ಸರ್. ಇದು ನಾವು ಒಬ್ಬರು ಇವರು ನಾವು ಕೆಲಸ ಮಾಡ್ತೀವಿ ಇಲ್ಲಿ ಅಟ್ಟಿಕಲ್ ಚಿನ್ನದಂಗಡಿಯಲ್ಲಿ.
ಹ್ಞೂ,
ಹಾಂ, ನಮಗೂ ಬಂದಿದೆ ಸರ್ ಫೋನು.
ಏನು ಬಂದಿದೆ?
ಈ ಫೋನ್ ಕಾಲ್ ನಮಗೂ ಬಂದಿದೆ ಸರ್, ಪಬ್ಲಿಕ್ನಾಗ.
ಫಸ್ಟು ಪಿ ಸಿ ಆರ್ ದಯವಿಟ್ಟು ಅವರಿಗೆ ವಿಚಾರ ಹೇಳಿ ಮೊದಲು, ಏನು ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀವಿ ಅಂತೇಳಿ. ಒಟ್ಟಾರೆ ಕನೆಕ್ಟ್ ಮಾಡಬೇಡಿ ದಯವಿಟ್ಟು. ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಬೆಲೆ